Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಲವಂಗ ಸಾಸಿವೆ ಈ ಎರಡರಿಂದ ನಮ್ಮ ಜೀವನದ ದಿಕ್ಕು, ನಮ್ಮ ಜಾತಕವನ್ನೇ ಬದಲಿಸುವಂಥ, ನಮಗೆ ಎಷ್ಟೇ ಬಡತನ ಇದ್ದರೂ ಕೂಡ ಬಡತನ ತೊಲಗಿ ಸಿರಿವಂತರನ್ನಾಗಿ ಮಾಡುವಂಥ, ಧನದ ಆಕರ್ಷಣೆ ಆಗುವಂಥ, ನಿಂತಿರುವ ಕೆಲಸಗಳು ಪಟಾಪಟ್ ಅಂತ ಆಗುವ ಎಲ್ಲ ರೀತಿಯ ಸೂಚನೆಗಳು ಇದರಲ್ಲಿ ಸಿಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಈ ಪರಿಹಾರ ಅಂದರೆ ತಪ್ಪದೆ ನೀವು ತುಂಬ ಸುಲಭ ವಿಧಾನದಲ್ಲಿ, ಇದಕ್ಕೆ ನಾವು ಯಾವುದೇ ರೀತಿಯಾದಂಥ ಖರ್ಚು ವೆಚ್ಚ ಸಮಯ ಏನು ವ್ಯರ್ಥ ಮಾಡದೆ ಸುಲಭ ವಿಧಾನದಲ್ಲೇ ಮಾಡಿಕೊಳ್ಳುವಂಥದ್ದು. ನಮಗೆ ರಹಸ್ಯ ಶಾಸ್ತ್ರಗಳಲ್ಲಿ ತಿಳಿಸಿರುವ ವಿಧಾನವನ್ನು ತಿಳಿಸ್ತೀನಿ. ಯಾವಾಗಲೂ ಅಷ್ಟೇ ಪರಿಹಾರಗಳು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಇರಬೇಕು. ದುಡ್ಡು ಕಾಸು ಖರ್ಚು ಮಾಡಿ ಮಾಡಿಕೊಳ್ಳುವಂಥ ಪರಿಹಾರಗಳಲ್ಲಿ ವರ್ಕೌಟ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ನಾವು ನಂಬಿಕೆಯಿಂದ ನಮ್ಮ ಮನೆಯಲ್ಲೇ ನಮ್ಮ ಕೈಯಾರ ಮಾಡಿರುವಂಥ ಪರಿಹಾರಗಳಿರುತ್ತೆ ನೋಡಿ. ಭಗವಂತನನ್ನು ನಂಬಿ ಮಾಡುವಂಥ ಪರಿಹಾರಗಳು ಕೈ ಬಿಡೋದಿಲ್ಲ ಸ್ನೇಹಿತರೆ. ಸಾಕಷ್ಟು ಜನ ಸಾಲ ಮಾಡಿಕೊಂಡು ಅವರು ಅಲ್ಲಿ ಹೇಳಿದ್ದಾರೆ ಶಾಂತಿ ಮಾಡಿಸ್ಬೇಕು, ಇಲ್ಲಿ ಪೂಜೆಗಳು ಮಾಡಿಸ್ಕೊಳ್ಬೇಕು, ಇದನ್ನು ಮಾಡಿಸ್ಕೊಂಡ್ರೆ ನಮಗೆ ಸರಿ ಹೋಗುತ್ತೆ ಅನ್ನುವಂಥ ಭ್ರಮೆಯಲ್ಲಿ ಇರ್ತಾರೆ. ದಯವಿಟ್ಟು ಸಾಲ ಮಾಡ್ಕೊಂಡೋಗಿ ನೀವು ದೇವಸ್ಥಾನಗಳಿಗೆ ಹೋಗೋದಾಗಲಿ ಅಥವಾ ಯಾವುದೇ ಒಂದು ಪ್ರಾಬ್ಲಮ್ ಬಂದಿದ್ದರೂ ಕೂಡ ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಸಾಲವನ್ನು ತಗೊಳ್ಳುವಂಥದ್ದಾಗಲಿ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಪ್ರತಿನಿತ್ಯ ನಾವು ಭಗವಂತನನ್ನು ನೆನೆಸ್ಕೊಳ್ತಾ ನಮ್ಮ ದುಡಿಮೆ ಇದೆ ನೋಡಿ, ಅದನ್ನು ನಾವು ಮಾಡ್ತಾ ಇದ್ದಾಗ ಸದಾ ಕಾಲ ನಮ್ಮ ಸಂಬಳ ಏನಿರುತ್ತೆ ಅದಕ್ಕೆ ತಕ್ಕನಾದಂಥ ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ತಾ ಉಳಿತಾಯವನ್ನು ಮಾಡ್ಕೊಳ್ತಾ ಬಂದಾಗ ನಮಗೆ ಒಂದು ಬಲ ಅನ್ನೋದು ಬರುತ್ತೆ. ಯಾರಿಗೂ ಅಷ್ಟೇ ನಾವು ಕೇಳಿಕೊಳ್ಳುವಂಥ ಪರಿಸ್ಥಿತಿ ಬರೋದಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ದೆ ಸುಖ ಸುಮ್ಮನೆ ಅಲ್ಲಿಗೆ ಹೋಗಿ ಹೋದರೆ ಚೆನ್ನಾಗಿರುತ್ತೆ, ಇಲ್ಲಿ ಬಂದರೆ ಚೆನ್ನಾಗಿರುತ್ತೆ, ದೊಡ್ಡ ದೊಡ್ಡ ಪರಿಹಾರಗಳು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಭಗವಂತನ ಮೇಲೆ ಭಾರ ಹಾಕಿ ನಿತ್ಯದ ಕೆಲಸಗಳನ್ನು ಮಾಡ್ಕೊಳ್ತಾ ನಾವು ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅನ್ನೋದು ಇದರಲ್ಲಿ ತಿಳಿಸ್ತೀನಿ. ಏಕೆಂದರೆ ಒಬ್ಬ ಮನುಷ್ಯನಿಗೆ ಭಗವಂತನ ಮೇಲೆ ನಂಬಿಕೆ ಅನ್ನೋದು ಬಹಳ ಒಳ್ಳೆಯ ಲಕ್ಷಣಗಳು. ಏಕೆಂದರೆ ನಮಗೆ ನಾಳೆ ಏನು ಅನ್ನೋದು ಗೊತ್ತಿಲ್ಲ ಸ್ನೇಹಿತರೆ. ನಾಳೆ ಅನ್ನುವಂಥದ್ದು ಒಂದು ಭರವಸೆ. ಈ ದಿನ ನಾವು ಬದುಕಬೇಕು ಅಂದರೆ ನಾಳೆ ಅನ್ನೋದು ಭರವಸೆ ಇಟ್ಕೊಂಡೇ ಬದುಕಬೇಕು. ಅದು ಭಗವಂತನಲ್ಲಿ ನಾವು ನಾಳೆ ನಮಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನುವಂಥ ಮನಸ್ಸನ್ನು ಇಟ್ಕೊಂಡು ದಿನವನ್ನು ಸ್ಟಾರ್ಟ್ ಮಾಡಬೇಕು. ನೋಡಿ ಎಷ್ಟೆಲ್ಲ ಒಳ್ಳೆಯದಾಗುತ್ತೆ. ಆ ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಬಲವನ್ನು ಕೊಡುತ್ತೆ. ನಾವು ನೆಗೆಟಿವ್ ಇಟ್ಕೊಂಡಾಗ ನಮ್ಮನ್ನು ಕುಗ್ಗಿಸ್ಬಿಡುತ್ತೆ ಇಷ್ಟೇ. ಅದಕ್ಕೋಸ್ಕರ ಈ ಪರಿಹಾರಗಳು ತುಂಬಾ ಸುಲಭ ವಿಧಾನದಲ್ಲಿರುತ್ತೆ. ಯಾವ ರೀತಿ ಮಾಡಿಕೊಳ್ಳುವಂಥದ್ದು, ಲವಂಗಗಳು ಹಾಗೂ ಬಿಳಿ ಸಾಸಿವೆ ಇದನ್ನು ಒಂದು ಐವತ್ತೈವತ್ತು ಗ್ರಾಮು ತಗೊಂಡು ಬಂದು ಇಟ್ಕೊಂಡಿರಿ. ಇದು ಎಲ್ಲವೂ ಕೂಡ ಅಕಸ್ಮಾತು ನಮ್ಮ ಮನೆಯಲ್ಲೇ ಇದ್ದರೆ ಕೂಡ ಇನ್ನೂ ಒಳ್ಳೆಯದೇ. ಯಾಕಂದರೆ ನಾವು ಇದನ್ನು ಬಳಸ್ತಾ ಇರ್ತೀವಿ, ನಮ್ಮ ಮನೆಯಲ್ಲಿ ಕೂಡ ಇರುತ್ತೆ. ಇದನ್ನೇ ಏನು ಮಾಡಬೇಕು ಅಂದರೆ, ಮೊದಲು ಲವಂಗಗಳನ್ನು ಹಾಗೂ ಸಾಸಿವೆಯನ್ನು ತಗೊಂಡು ಒಂದು ಕಡೆ ಇಟ್ಕೊಂಡು ನೀವೇನು ಮಾಡಬೇಕು, ಸಾಸಿವೆಯನ್ನು ಸುಮ್ಮನೆ ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡಬೇಕು. ಸ್ವಲ್ಪನೇ, ಜಾಸ್ತಿ ಅದನ್ನು ಕಪ್ಪು ಮಾಡೋದಕ್ಕೆ ಹೋಗಬಾರ್ದು. ಈ ರೀತಿ ಬಿಸಿ ಮಾಡಿ ಒಂದು ಕಡೆ ಇಟ್ಕೊಳ್ಬೇಕು. ಸೇಮ್ ಲವಂಗಗಳನ್ನು ಅಷ್ಟೇ, ಮೊಗ್ಗಿರುವಂಥ ಲವಂಗಗಳು ನೋಡಿಕೊಂಡಿದ್ದೆ ತಗೊಂಡು ಸ್ವಲ್ಪ ಬಿಸಿ ಮಾಡಿ ಒಂದು ಪ್ಲೇಟಲ್ಲಿ ಇವೆರಡನ್ನು ಇಟ್ಕೊಳ್ಳಿ. ಇದನ್ನು ಒಂದು ಪ್ಲೇಟು ಅಥವಾ ಬೌಲು ಆಗಿರಬಹುದು. ಇವುಗಳನ್ನು ಎಷ್ಟೆಲ್ಲ ಸಮಸ್ಯೆಗಳು ಇದೆ ನಮಗೆ, ಯಾಕೆ ಗೊತ್ತಾಗ್ತಾ ಇಲ್ಲ, ಯಾವ ರೀತಿ ಅದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತೀವಿ. ಬಿಳಿ ಸಾಸಿವೆಯನ್ನು ನೀವು ನೋಡಬಹುದು. ಮನುಷ್ಯನಿಗೆ ಎಷ್ಟೇ ಕೆಟ್ಟ ಸಮಯ ಇದ್ದರೂ ಆ ಕೆಟ್ಟ ಸಂದರ್ಭದಲ್ಲೂ ಕೂಡ ನಮಗೆ ಒಳ್ಳೆಯದನ್ನು ಮಾಡುವಂಥದ್ದು ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಯಾರು ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ ಅವ್ರಿಗೆ ಜಾಸ್ತಿ ಸಮಸ್ಯೆಗಳು ಬರೋದಿಲ್ಲ, ಅಷ್ಟು ಇದರಲ್ಲಿ ಶಕ್ತಿ ಇದೆ. ಇವೆರಡನ್ನೂ ನೀವು ತಗೊಂಡ್ಮೇಲೆ ಸಮಯ ಕೂಡ ತಿಳಿಸ್ತೀನಿ. ನಾವು ಹನ್ನೊಂದು ದಿನ ಸಾಂಬ್ರಾಣಿ ಹಾಕ್ತೀವಿ ನೋಡಿ. ಧೂಪ್ ಸ್ಟಿಕ್ ಯಾವ ರೀತಿನಾದರೂ ನೀವು ಬಳಸಬಹುದು, ತೊಂದರೆ ಇಲ್ಲ. ಇದನ್ನು ಬೆಳಗ್ಗೆ ಬಂದು ಐದು ಮುಕ್ಕಾಲಿಂದ ಆರು ಮುಕ್ಕಾಲು ಸಮಯ ಹಾಗೂ ಮಧ್ಯಾಹ್ನ ಬಂದು ಹನ್ನೆರಡು ಮುಕ್ಕಾಲಿನಿಂದ ಒಂದು ಮುಕ್ಕಾಲಿನವರೆಗೂ, ರಾತ್ರಿ ಬಂದು ಎಂಟು ಮುಕ್ಕಾಲಿನಿಂದ ಒಂಬತ್ತು ಮುಕ್ಕಾಲು. ನೋಡಿ, ಈ ಮೂರು ಸಮಯಗಳಿದೆ ನೋಡಿ. ನಮ್ಮ ಮನೆಯಲ್ಲಿರುವಂಥ ಯಾವುದೇ ರೀತಿಯ ಎಷ್ಟೋ ಜನ ಹೆಣ್ಮಕ್ಳು ಕಣ್ಣೀರಾಗ್ತಾ ಇರ್ತಾರೆ, ದುಡ್ಡು ಹೊಂದಿಸೋದಕ್ಕಾಗೋದಿಲ್ಲ, ಮಕ್ಕಳಿಗೆ ಓದಿಸೋದಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಮದುವೆ ಮಾಡೋದಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ಎಲ್ಲವೂ ವಿಳಂಬ ಆಗ್ತಾ ಇದೆ, ಯಜಮಾನರು ಸರಿಯಾಗಿ ದುಡಿತಾ ಇಲ್ಲ, ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ, ಇರೋ ಬರೋ ಒಡವೆಗಳನ್ನು ಗಿರ್ವಿ ಇಟ್ಟಿದ್ದೀವಿ, ಸಾಲ ಮಾಡ್ಕೊಳ್ತಾ ಇದ್ದೀವಿ, ಸಿಕ್ಕ ಸಿಕ್ಕ ಜಾಗದಲ್ಲಿ ಸಾಲಗಳು ಸಿಕ್ಕಾಪಟ್ಟೆ ಆಗಿದೆ, ಆ ಸಾಲ ತೀರಿಸೋದಕ್ಕೆ ಮತ್ತೊಂದು ಕಡೆ ಸಾಲ ಮಾಡ್ಕೊಂಡಿದ್ದೀವಿ, ಅದನ್ನು ತೀರಿಸೋದಕ್ಕೆ ಇನ್ನೊಂದು ಕಡೆ, ಈ ರೀತಿ ಮನುಷ್ಯ ಸಾಲಗಳಲ್ಲೇ ಮುಳುಗೋಗ್ಬಿಟ್ಟಿರ್ತಾನೆ. ಅಂತಹ ಸಮಯಗಳಲ್ಲಿ ಇದನ್ನು ನೀವು ಬಿಸಿ ಮಾಡಿ ಇಟ್ಕೊಂಡಿದ್ದು ಈ ಎರಡನ್ನೂ ಒಂದು ಬೌಲಲ್ಲಿ ಹಾಕಿಟ್ಟಿರಬೇಕು. ಸಮಯ ತಿಳಿಸ್ದೆ ಈ ಮೂರು ಸಮಯಗಳು ಮಾಡ್ಕೊಳ್ಬೇಕು ಅಂತಿಲ್ಲ. ಈ ಮೂರು ಸಮಯಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಬೆಳಗ್ಗೆ ಆಗಿರಬಹುದು, ಮಧ್ಯಾಹ್ನ ಆಗಿರಬಹುದು ಅಥವಾ ರಾತ್ರಿ ಆಗಿರಬಹುದು. ದಿನಕ್ಕೆ ಒಂದು ಸಾರಿ ಅಷ್ಟೇ. ಇದನ್ನು ನಾವು ಈ ಥರ ಬರುತ್ತೆ, ಪಾಟ್ ಟೈಪಲ್ಲಿ ಬರುತ್ತೆ ಧೂಪ್ ಸ್ಟಿಕ್ದು, ಸಾಂಬ್ರಾಣಿ ಹಾಕುವಂಥದ್ದು. ಇದ್ರ ಒಳಗಡೆ ನೀವು ಫಸ್ಟು ಒಂದು ಮೂರು ಲವಂಗವನ್ನು ಹಾಕಿ ಒಂದು ಸ್ಪೂನಷ್ಟು ಆ ಬಿಳಿ ಸಾಸಿವೆಯನ್ನು ಹಾಕಬೇಕು. ತದನಂತರ ಅದರ ಮೇಲೆ ನಾಲ್ಕು ಲವಂಗಗಳು. ಒಟ್ಟಾರೆ ಒಂದು ದಿನಕ್ಕೆ ಒಂದೇ ಸಮಯ ಸ್ನೇಹಿತರೆ, ಬೆಳಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ ತಿಳಿಸಿದ್ದೀನಿ. ಆ ಸಮಯಗಳಲ್ಲಿ ನಿಮಗೆ ಅನುಕೂಲ ಆಗುವಂಥ ಸಮಯವನ್ನು ಆಯ್ಕೆ ಮಾಡಿಕೊಂಡು ಈ ರೀತಿ ಧೂಪ ಹಾಕಿ. ಸಾಸಿವೆ ಒಂದು ಸ್ಪೂನಷ್ಟು, ಲವಂಗಗಳು ಏಳು ಇರಬೇಕು ಒಂದು ದಿನದಲ್ಲಿ. ಈ ರೀತಿ ಸಾಂಬ್ರಾಣಿಯನ್ನು ನೀವು ಹಾಕುತ್ತಾ ಹಾಕುತ್ತಾ ಹನ್ನೊಂದು ದಿನ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ಈ ಹನ್ನೊಂದು ದಿನ ಆಗುವಷ್ಟರಲ್ಲಿ ನಿಮಗೆ ನೀವೇನು ಕೇಳ್ಕೊಂಡಿರ್ತೀರ ಅಥವಾ ನೀವು ಕೇಳ್ಕೊಳ್ಳದೇ ಇದ್ದರೂ ನಿಮ್ಮ ಮನೆಯಲ್ಲಿರುವ ಯಾವುದೇ ರೀತಿಯಾದಂಥ ಕಷ್ಟ, ನಷ್ಟ, ಬಾಧೆ, ಕಣ್ಣೀರು, ಯಪ್ಪ ಸಾಕಾಗಿದೆ ಈ ಜೀವನ ಅನ್ನುವಂಥವ್ರಿಗೂ ಕೂಡ ಸುಧಾರಣೆ ಕಾಣ್ತಾರೆ, ಸಂತೋಷ ಬರುತ್ತೆ. ಉಸಿರಾಡೋದಕ್ಕೆ ಅಂತ ನಾವು ಅಪ್ಪ ನಾವು ಎಲ್ಲ ಕೂಡ ಉಸಿರು ಕಟ್ಕೊಂಡು ಜೀವನ ಮಾಡ್ತಾಯಿದ್ವಿ ಈ ಕಷ್ಟಗಳಲ್ಲಿ ಅಂತ ಹೇಳುವಂಥವರು ಕೂಡ ಸಲೀಸಾಗಿ ಉಸಿರಾಡುವಂಥ ಪರಿಸ್ಥಿತಿಗೆ ನೀವೇ ಬರ್ತೀರ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದಾಗಲಿ.